ಹೊನ್ನಾವರ ಪಟ್ಟಣ ವ್ಯಾಪ್ತಿಯಲ್ಲಿ ಹೆದ್ದಾರಿ ಪಕ್ಕದ ಗೂಡಂಗಡಿ ತೆರವು ಬಳಿಕ ಬದಲಿ ವ್ಯವಸ್ಥೆ ಕಲ್ಪಿಸುವಂತೆ ಗೂಡಂಗಡಿಕಾರರು ತಹಶೀಲ್ದಾರರಿಗೆ ಮನವಿ ಸಲ್ಲಿಸಿದರು. ಪಟ್ಟಣದ ಆಡಳಿತ ಸೌಧದಲ್ಲಿ ನೂರಾರು ಸಂಖ್ಯೆಯಲ್ಲಿ ಆಗಮಿಸಿದ್ದ ಗೂಡಂಗಡಿಕಾರರು ಹೆದ್ದಾರಿ ಅಗಲೀಕರಣದಿಂದ ನಾವು ದಿನನಿತ್ಯ ಬೀದಿಯಲ್ಲಿ ವ್ಯಾಪಾರ ಮಾಡಿ ಜೀವನ ನಡೆಸಲು ಕುತ್ತು ಬಂದಿದೆ. ನಮ್ಮ ಅಂಗಡಿ ತೆರವುಗೊಳಿಸಿದ್ದು ನಮಗೆ ದಿಕ್ಕಿಲ್ಲದಂತಾಗಿದೆ. ನಮ್ಮನ್ನು ಅವಲಂಬಿತರಾದ ಕುಟುಂಬದವರು ಬೀದಿಗೆ ಬಂದಿದ್ದಾರೆ. ಪಟ್ಟಣ ಪಂಚಾಯತ್ ಅಧಿಕಾರಿಗಳು ನಮ್ಮಿಂದ ಪ್ರತಿದಿನ ನೆಲ ಬಾಡಿಗೆ ಅಂತ 50 ರೂಪಾಯಿ ವಸೂಲಿ ಮಾಡುತ್ತಿದ್ದು, ಈಗ ನಮಗೆ ಅಂಗಡಿ ಹಾಕಲು ಯಾವುದೇ ಸ್ಥಳ ತೋರಿಸುತ್ತಿಲ್ಲ. ಪಟ್ಟಣದಲ್ಲಿರುವ ಸರ್ಕಾರದ ಖಾಲಿ ಸ್ಥಳದಲ್ಲಿ ದಿನ ಬಾಡಿಗೆಗೆ ನೀಡುವಂತೆ, ಅಂಗಡಿ ತೆರೆಯಲು ಅವಕಾಶ ಕಲ್ಪಿಸುವಂತೆ ಮನವಿಯಲ್ಲಿ ಆಗ್ರಹಿಸಿದ್ದಾರೆ. ಶಿರಸ್ತೇದಾರ್ ಕೃಷ್ಣಗೊಂಡ ಮನವಿ ಸ್ವೀಕರಿಸಿದರು. ನ್ಯಾಯವಾದಿ ವಿಕ್ರಮ್ ನಾಯ್ಕ್ ಮಾತನಾಡಿ, 25 ವರ್ಷದಿಂದ ಪಟ್ಟಣದಲ್ಲಿಟ್ಟ ಗೂಡಂಗಡಿ ತೆರವುಗೊಳಿಸಲಾಗುತ್ತಿದೆ. ಅದನ್ನೇ ನಂಬಿ ಜೀವನ ನಡೆಸುತ್ತಾ ಇರುವವರಿಗೆ ಪಟ್ಟಣ ಪಂಚಾಯತ ಪರ್ಯಾಯ ವ್ಯವಸ್ಥೆ ಮಾಡಿಕೊಡಬೇಕು. ಶುಲ್ಕ ವಸೂಲಿ ಮಾಡಿದ ಮೇಲೆ ಅವರಿಗೆ ಜವಾಬ್ದಾರಿ ಇದೆ. ಬೀದಿ ವ್ಯಾಪಾರಸ್ಥರು ಅದನ್ನೇ ನಂಬಿದ್ದಾರೆ. ಪಟ್ಟಣ ಪಂಚಾಯತ್ ವ್ಯಾಪ್ತಿಯಲ್ಲಿ ಜಾಗ ಇದೆ, ಅಲ್ಲಿ ಅವಕಾಶ ಮಾಡಿಕೊಟ್ಟು ಜೀವನಕ್ಕೆ ದಾರಿ ಮಾಡಿಕೊಡಿ. ಇಲ್ಲವಾದಲ್ಲಿ ಅವರ ಅವಲಂಬಿತ ಕುಟುಂಬ ರಸ್ತೆಗೆ ಬರುತ್ತದೆ. ವಿವಿಧೆಡೆ ಬೀದಿ ಬದಿ ವ್ಯಾಪಾರಸ್ಥರಿಗೆ ಫುಡ್ ಕೋರ್ಟ್ ಮಾಡಿಕೊಟ್ಟಿದ್ದಾರೆ. ಇಲ್ಲಿಯೂ ಜಾಗ ಇದೆ. ಪಟ್ಟಣ ಪಂಚಾಯತಕ್ಕೂ ಆದಾಯ ಬರುತ್ತದೆ. ಶೀಘ್ರದಲ್ಲಿ ಪಟ್ಟಣ ಪಂಚಾಯತ್ ಸಭೆಯಲ್ಲಿ ಠರಾವು ಮಾಡಿ ಫುಡ್ ಕೋರ್ಟ್ ಮಾಡಲು ನಿರ್ಣಯ ತೆಗೆದುಕೊಳ್ಳಿ ಎಂದು ಮನವಿ ಮಾಡಿದರು.
ಜಾಬ್ಗಳು ಅಂದರೆ ತಮಗೆಲ್ಲ ಗೊತ್ತಿದೆ, ಈಗಾಗಲೇ ಹೊನ್ನಾವರದ ರಾಷ್ಟ್ರೀಯ ಹೆದ್ದಾರಿ ಅಗಲೀಕರಣ ಆಗದೆ ಸೈಡಿಗೆ ಭಾಳಷ್ಟು ವರ್ಷಗಳಿಂದ, ಕಳೆದ ಒಂದು 25 ವರ್ಷಗಳಿಂದ ಒಂದು 25ಕ್ಕಿಂತ 50ಕ್ಕಿಂತ ಹೆಚ್ಚು ಹೊನ್ನಾವರ ಕರ್ನಲ್ ಕಂಬದಿಂದ ಸರ್ಕಲ್ ತನಕ ಬೀದಿ ಅಂಗಡಿಗಳಿಟ್ಟು ಅವ್ರ ಜೀವನ ನಡೆಸ್ತಾ ಇದ್ರು. ಕಾನೂನಂತೆ ಈಗ ಹೈವೇ ಅಗಲದಿಂದ ಮಾಡ್ಲಿಕ್ಕೆ ತೆರವು ಮಾಡೋದು ಸರ್ಕಾರದ ಇದು ಕರೆಕ್ಟ್ ಕ್ರಮ ಕರೆಕ್ಟ್ ಇದೆ. ಆದರೆ ಪಟ್ಟಣ ಪಂಚಾಯತರು ಅವರಿಂದ ಇಲ್ಲಿ ತನಕ ಪ್ರತಿ ದಿವಸನೂ 50 ರೂಪಾಯಿ ಅಂತ ಶುಲ್ಕ ಪಡಿತಿದ್ರು. ಹಾಗಾಗಿ ಪಟ್ಟಣ ಪಂಚಾಯತ್ ಅಧಿಕಾರಿಗಳಿಗೂ ಜವಾಬ್ದಾರಿ ಇದೆ. ಈಗ ಅವರಿಗೆ ಅವರ ಈ ಹೊನ್ನಾವರದಲ್ಲಿ ಟೌನಲ್ಲಿ ಪಟ್ಟಣ ಪಂಚಾಯತ್ ಜಾಗ ಇದೆ, ಭಾಳಷ್ಟು ಖಾಲಿ ಜಾಗ ಇದೆ. ಅಲ್ಲಿ ಅವರು ಫ್ರೀ ಕೇಳೋದಿಲ್ಲ, ಬಾಡಿಗೆ ಕೊಟ್ಟು ನೆಲ ಬಾಡಿಗೆ ಇಲ್ಲಿ ಏನು ಕೊಟ್ಟಿದ್ದಾರೆ ಅದೇ ರೀತಿ ನೆಲ ಬಾಡಿಗೆ ತಗೊಂಡು ಅವರಿಗೊಂದು ಇದು ಮಾಡಿಕೊಟ್ರೆ ಅವ್ರಿಗೆ ಮುಂದೆ ಅವ್ರ ಜೀವನಕ್ಕೊಂದು ದಾರಿ ಆಗ್ತದೆ. ಇಲ್ಲಾಂತ ಹೇಳಿದ್ರೆ ಅವರು ಮತ್ತು ಅವರ ಅವಲಂಬಿತರಾದ ಕುಟುಂಬ ಎಲ್ಲ ರಸ್ತೆ ಬರ್ತದೆ. ಆದ್ದರಿಂದ ಇವತ್ತು ಅವರು ಯಾವುದೇ ಪ್ರತಿಭಟನೆ ಮಾಡ್ತಿಲ್ಲ, ಸರ್ಕಾರಕ್ಕೆ ತಹಶೀಲ್ದಾರ್ ಮುಖಾಂತರ ಮನವಿ ಮಾಡ್ತಿದ್ದಾರೆ. ತಮ್ಮ ಜೀವನದ ಉಪಯೋಗಕ್ಕಾಗಿ ಒಂದು ಜಾಗ ಕೊಡಿಸಿ, ನಾವು ಜೀವನಕ್ಕೆ ಮಾಡಿ ಏನೋ ಒಂದು ನಮ್ಮ ಕಷ್ಟಪಟ್ಟು ದುಡಿದು ನಮ್ಮ ಸಂಸಾರ ನಡೆಸ್ತೇವೆ ಅಂತ ಒಂದು ಮನವಿ ಮಾಡಿದ್ದಾರೆ. ಆದ್ದರಿಂದ ಅವರಿಗೆ ಅದನ್ನು ಸ್ಪಂದಿಸಿ, ತಹಶೀಲ್ದಾರ್ ಅವರು ಸ್ಪಂದಿಸಿ ಅವ್ರಿಗೆ ಏನಾದರೂ ಒಂದು ಮಾಡ್ಕೊಡ್ಬೇಕಂತ ವಿನಂತಿ ಮಾಡ್ಕೊಳ್ತೇವೆ.
ಬೀದಿ ವ್ಯಾಪಾರಸ್ಥರ ಸಂಘದ ಪ್ರಮುಖ ಶ್ರೀರಾಮ್ ಜಾದೂಗರ್ ಮಾತನಾಡಿ, ಹೆದ್ದಾರಿ ಮೇಲೆ ತೆರವುಗೊಳಿಸಿದ ಅಂಗಡಿಯವರಿಗೆ ಹೆದ್ದಾರಿ ಪಕ್ಕವೇ ಮಾರಾಟ ಮಾಡಲು ಅವಕಾಶ ನೀಡಿ. ಕೋಟಿಗಟ್ಟಲೆ ಪರಿಹಾರ ತೆಗೆದುಕೊಂಡವರ ಅಂಗಡಿಯನ್ನು ತೆಗೆಯುತ್ತಿಲ್ಲ. ಬೀದಿ ವ್ಯಾಪಾರಿಗಳಿಗೆ ಸರ್ಕಾರ ಲೈಸೆನ್ಸ್ ಕೊಟ್ಟಿದೆ, ಅದರ ಮೇಲೆ ಸಾಲ ಕೊಟ್ಟಿದೆ. ಸಾಲ ತೀರಿಸುವುದು ಹೇಗೆ? ಬೀದಿ ವ್ಯಾಪಾರಸ್ಥರ ನಿಗಮ ಮಾಡಲು ಸರ್ಕಾರ ಮುಂದಾಗಿದೆ. ಬೀದಿ ಬದಿಯಲ್ಲಿ ವ್ಯಾಪಾರ ಮಾಡದೇ ಇರುವವರಿಗೂ ಲೈಸೆನ್ಸ್ ನೀಡಲಾಗಿದೆ. ಪಟ್ಟಣ ಪಂಚಾಯತ್ ವ್ಯಾಪ್ತಿಯಲ್ಲಿ 170ರಿಂದ 180 ಬೀದಿ ಬದಿ ವ್ಯಾಪಾರಸ್ಥರು ಇದ್ದು, ಅವರಲ್ಲಿ ಎಲ್ಲರಿಗೂ ಲೈಸೆನ್ಸ್ ಇಲ್ಲ. 300ರಿಂದ 350 ಜನರಿಗೆ ಲೈಸೆನ್ಸ್ ಕೊಡಲಾಗಿದೆ. ಸಾಲ ಪಡೆಯಲು ಬಿಪಿಎಲ್ ಕಾರ್ಡ್ಗಾಗಿ ಲೈಸೆನ್ಸ್ ಪಡೆಯಲಾಗಿದೆ. ಅಂಥವರ ಲೈಸೆನ್ಸ್ ರದ್ದು ಮಾಡಿ ಎಂದರು.
ತಹಶೀಲ್ದಾರರಿಗೆ ಬೀದಿ ವ್ಯಾಪಾರಿಗಳು ನಾವೆಲ್ಲ ಸೇರಿ ಮನವಿ ಕೊಟ್ಟಿದ್ದೇವೆ.
ಇವತ್ತು ಹೊನ್ನಾವರದ ರಾಷ್ಟ್ರೀಯ ಹೆದ್ದಾರಿ ಮೇಲಿರುವಷ್ಟು ಗೂಡಂಗಡಿಗಳನ್ನ ತೆರವು ಮಾಡಿದ್ದಾರೆ. ಅವ್ರ ಹತ್ರ ನಮ್ಮ ಮನವಿ ಏನು ಅಂತಂದರೆ, ನಮಗೆ ವ್ಯಾಪಾರ ಮಾಡಲಿಕ್ಕೆ ಸ್ಥಳಾವಕಾಶ ಕೊಡಿ ಅಂತ. ಈಗ ರಾಷ್ಟ್ರೀಯ ಹೆದ್ದಾರಿ ಆದ ನಂತರ ಅದ್ರ ಪಕ್ಕದಲ್ಲಿ ಏನಾದರೂ ಸ್ವಲ್ಪ ಜಾಗ ಇದ್ದರೆ ಅಲ್ಲಿ ನಮಗೆ ದಿನ ಇಟ್ಟು ವ್ಯಾಪಾರ ಮಾಡ್ಕೊಂಡು ಹೋಗುವಂಗೆ ಒಂದು ವ್ಯವಸ್ಥೆ ಏನಾದರೂ ಮಾಡ್ಕೊಡ್ಲಿಕ್ಕೆ ಒಂದು ಜಾಗ ಕೊಡಿ, ಅದಕ್ಕೆ ನಾವೇನಂತ ಶುಲ್ಕ ಕೊಡ್ತೇವೆ ಅದಕ್ಕೆ. ಮತ್ತು ಈಗ ನೋಡಿ, ಬೀದಿ ವ್ಯಾಪಾರಿಗಳಿಗೆ ಇವತ್ತು ನಾವು ತುಂಬ ಈಗ ದೊಡ್ಡ ದೊಡ್ಡ ಕೋಟಿಗಟ್ಟಲೆ ರೂಪಾಯಿ ಪರಿಹಾರ ಕೊಟ್ಟ ಬಿಲ್ಡಿಂಗ್ ಇನ್ನೂ ತನಕ ತೆಗಿಲಿಕ್ಕೆ ಅವ್ರ ಹತ್ರ ಆಗ್ತಾ ಇಲ್ಲ. ಆಮೇಲೆ ನಮ್ಮ ಈ ಅಂಗಡಿಗಳನ್ನೆಲ್ಲ ತೆಗೆಸಿದ್ರು, ತೆಗೆಸಿ ಅದರ ನಂತರ ಏನು ಕಾಮಗಾರಿ ಮಾಡ್ತಾರೆ ಅದ್ರ ಬಗ್ಗೆನೂ ನಮಗೇನು ವಿಚಾರನೂ ಇಲ್ಲ, ನಮಗೇನು ತಿಳಿಸ್ಲೂ ಇಲ್ಲ. ಈಗ ಹೈವೇ ಆದ ನಂತರ ಹೈವೇ ಕೆಲಸ ಅವ್ರದ್ದು ಕಂಪ್ಲೀಟ್ ಆದಮೇಲೆ ಒಂದು ಸ್ವಲ್ಪ ಜಾಗ ಇದ್ದೇ ಇರ್ತದೆ, ಅದ್ರ ಪಕ್ಕದಲ್ಲಾದರೂ ನಮ್ಗೆ ದಿನ ವ್ಯಾಪಾರಕ್ಕೆ ಇಟ್ಕೊಂಡು ಹೋಗ್ಲಿಕ್ಕೆ ಒಂದು ವ್ಯವಸ್ಥೆ ಮಾಡಿಕೊಡಿ. ಮತ್ತು ಇವತ್ತು ಪಟ್ಟಣ ಪಂಚಾಯತ್ ಅವರಿಗೂ ನಾವು ಸುಂಕ ವಸೂಲಿ ಮಾಡಿದೆ. ನಿನ್ನೆ ನೋಡಿದ್ರ ನೀವು, ಆ ದಿವಸ ಗೂಡಂಗಡಿ ತೆರವು ಮಾಡಬೇಕಾದ್ರೆ ಅದೇ ದಿನ ಬೆಳಿಗ್ಗೆ ಬಂದು ಸುಂಕ ವಸೂಲಿ ಮಾಡ್ಕೊಂಡು ಹೋಗಿದ್ದಾರೆ. ಅದೇ ದಿನ ಸಂಜೆ ಬಂದು ಇವರು
ಸಂಜೆ ಮಧ್ಯಾಹ್ನ ಬಂದು ಅಂಗಡಿ
ಏಕಾಏಕಿ ಅಂಗಡಿ ತೆಗೆದಿದ್ದಾರೆ. ಹೀಗಾಗಿ ಈಗ ನಾವೆಲ್ಲ ಈ ಬಡ ಬೀದಿ ವ್ಯಾಪಾರಿಗಳು ಏನಿದ್ದೀವಿ ಇವತ್ತು ತುಂಬ ಕಷ್ಟದಲ್ಲಿದ್ದೇವೆ. ನಮ್ಮನ್ನೇ ನಂಬಿಕೊಂಡು ಕುಟುಂಬ ಇದೆ, ಆ ಕುಟುಂಬ ಎಲ್ಲ ಇವತ್ತು ದಿನ ಈಗ ಉದ್ಯೋಗ ಇಲ್ಲದೆ ನಾವೆಲ್ಲ ಪರದಾಡುವಂಥ ಪರಿಸ್ಥಿತಿ ಬಂದಿದ್ದೇವೆ. ಹಾಗಾಗಿ ದಯಮಾಡಿ ತಹಶೀಲ್ದಾರ್ ಅವ್ರ ಹತ್ರ ಹೇಳೋದು, NHI ಅವರಿಗೆ ಕರೆಸಿ ಅದನ್ನು, ಮತ್ತು ಹಾಗೆ ಪಟ್ಟಣ ಪಂಚಾಯತ್ ಅವ್ರನ್ನ ಕರೆಸಿ, ಮತ್ತು ಎಲ್ಲರನ್ನು ಕರೆಸಿ ಒಂದು IRB ಅವ್ರನ್ನ ಕರೆಸಿ ಒಂದು ಸಭೆ ಮಾಡಿಕೊಂಡು ವ್ಯಾಪಾರಸ್ಥರಿಗೆ ಎಲ್ಲಿ ಸ್ಥಳಾವಕಾಶ ಮಾಡಿಕೊಡ್ಲಿಕ್ಕೆ ಆಗ್ತದೆ, ಎಲ್ಲಿ ಜಾಗ ಇದೆ, ಎಲ್ಲಿ ಸೈಡಲ್ಲಿ ಜಾಗ ಇದೆ ಅಂತೇಳಿ ಅದಕ್ಕೊಂದು ಅವಕಾಶ ಮಾಡಿಕೊಡ್ಬೇಕು ಅಂತ ಹೇಳ್ಬಿಟ್ಟು ನಾವೆಲ್ಲ ಈ ವ್ಯಾಪಾರಸ್ಥರು ಇವತ್ತು ಇದ್ರ ಪರವಾಗಿ ಒಂದು ಮನವಿ ಕೊಡಲಿಕ್ಕೆ ಇವತ್ತು ಇಲ್ಲಿ ಬಂದಿದ್ದೇವೆ. ಮತ್ತು ಆದಷ್ಟು ಬೇಗ ನಮಗೆ ವ್ಯಾಪಾರಕ್ಕೆ ಒಂದು ಸ್ಥಳಾವಕಾಶ ಮಾಡಿಕೊಡ್ಲಿ ಅಂತ ಕೇಳ್ಕೊತಿದ್ದೇವೆ. ಇವತ್ತು ಸರ್ಕಾರ ಲೈಸೆನ್ಸ್ ಕೊಟ್ಟಿದೆ, ಮತ್ತು ಎಲ್ಲರಿಗೂ ಲೈಸೆನ್ಸ್ ಸರ್ಕಾರ ಸುಮಾರು ಜನರಿಗೆ ಲೈಸೆನ್ಸ್ ಕೊಟ್ಟಿದೆ, ಮತ್ತು ಅದ್ರ ಮೇಲೆ ಸಾಲ ಕೊಟ್ಟಿದ್ದಾರೆ,
ಕೆಲವು ಜನರಿಗೆಲ್ಲ ಕೆಲವರಿಗೆ ಲೋನ್ ಸೌಲಭ್ಯನೂ ಮಾಡಿಕೊಟ್ಟಿದ್ದಾರೆ,
ಗೊತ್ತಾಯ್ತಾ? ಅದನ್ನೆಲ್ಲ ತೀರ್ಸೋದು ಹೇಗೆ? ನೀವು ಲೈಸೆನ್ಸ್ ಕೊಡ್ತೀರಿ, ಕೇಂದ್ರ ಸರ್ಕಾರದಿಂದ ಬೀದಿ ವ್ಯಾಪಾರ ಮಾಡಿ ಅಂತ ಹೇಳ್ಕೊಂಡು ಹೇಳ್ತೀರಿ. ಅದಕ್ಕೀಗ ಮತ್ತೊಂದೀಗ ಏನು ಇನ್ನು ಕೆಲವೇ ದಿನದಲ್ಲಿ ಬೀದಿ ವ್ಯಾಪಾರಿ ನಿಗಮ ಮಂಡಳಿ ಕೂಡ ಮಾಡಲಿಕ್ಕೆ ಸರ್ಕಾರ ಈಗ ಕಾಂಗ್ರೆಸ್ ಸರ್ಕಾರ ಮುಂದಾಗಿದೆ. ಯಾಕಂದರೆ ಅವ್ರದ್ದು ಒಂದು ಇದು ಮಾಡ್ಕೊಂಡಿದ್ದಾರೆ, ಈಗ ಬೀದಿ ವ್ಯಾಪಾರಿ ಘಟಕ ಅಂತ ಹೇಳ್ಕೊಂಡು ಒಂದು ಮಾಡ್ಕೊಂಡಿದ್ದಾರೆ. ಹಾಗಾಗಿ ಇದೆಲ್ಲ ನೀವೆಲ್ಲ ಮಾಡ್ಕೊಂಡಿದ್ರಿ, ಆದರೆ ನಮಗೂ ಮಾತ್ರ ವ್ಯವಸ್ಥೆ ಮಾಡ್ಕೊಡ್ಲಿಕ್ಕೆ ಮಾತ್ರ ಯಾವುದು ಸರಿ ಆಗ್ತಾ ಇಲ್ಲ. ಈಗ ನಾವು ಸಾಲ ತಗೊಂಡವ್ರ ಪರಿಸ್ಥಿತಿ ಹೇಗೆ, ತುಂಬೋದು ಹೇಗೆ, ಇದ್ರ ಬಗ್ಗೆನೂ ಕೂಡ ಯೋಚನೆ ಮಾಡಬೇಕಾಗಿದೆ. ಲೈಸೆನ್ಸು ಏನು ಲೈಸೆನ್ಸ್ ಇದೆಯಲ್ಲ, ಮತ್ತೆ ಎಷ್ಟು ಜನ ವ್ಯಾಪಾರಸ್ಥರು ಇದೆ, ಆ ವ್ಯಾಪಾರಸ್ಥರಿಗಿಂತ ವ್ಯಾಪಾರ ಮಾಡದೇ ಇದ್ದವರಿಗೆಲ್ಲ ತುಂಬ ಜನರಿಗೆ ಪಟ್ಟಣ ಪಂಚಾಯತ್ ಅವ್ರ ಲೈಸೆನ್ಸ್ ಮೊದಲೇ ಹಂಚಿ ಹರಾಜು ಮಾಡಿಬಿಟ್ಟಿದ್ದಾರೆ. ಆ ಪರಿಸ್ಥಿತಿಲಿದೆ. ಯಾಕಂದ್ರೆ ಒಂದು ಹೊನ್ನಾವರದಲ್ಲಿ ಒಂದು 170 180 ಜನ ವ್ಯಾಪಾರಸ್ಥರು ಇರ್ಬೋದು, ಆದರೆ ಲೈಸೆನ್ಸ್ ಅಷ್ಟು ಜನರ ಹತ್ರನೂ ಲೈಸೆನ್ಸ್ ಅವ್ರಿಗೆ ಯಾರಿಗೂ ಲೈಸೆನ್ಸ್ ಕರೆಕ್ಟಾಗಿ ಕೊಡಲಿಲ್ಲ.
ಕರೆಕ್ಟಾಗಿ ಸಿಕ್ಕಿಲ್ಲ.
ಎಲ್ಲ ವ್ಯಾಪಾರಸ್ಥರಿಗೂ ಲೈಸೆನ್ಸ್ ಸಿಗಲಿಲ್ಲ, ವ್ಯಾಪಾರ ಮಾಡೋರಿಗೆ ಲೈಸೆನ್ಸ್ ಸಿಗಲಿಲ್ಲ. ಆದರೆ ಅದು 300-350 ಜನರಿಗೆ ನಾವು ಅಲ್ಲಿ ಇದೆ ನೀವು ಪಟ್ಟಣ ಪಂಚಾಯತ್. ಯಾಕೆ ಅದು ಅಂದ್ರೆ ಸಾಲ ಕೊಡ್ತಾರೆ, BPL card ಆಗ್ತದೆ ಅಂತ ಹೇಳ್ಕೊಂಡು ಅದಕ್ಕೋಸ್ಕರ ಲೈಸೆನ್ಸ್ ತಗೊಂಡವರು ವ್ಯಾಪಾರ ಮಾಡೋಕ್ಕಿಂತ ವ್ಯಾಪಾರ ಮಾಡದೇನೆ ಲೈಸೆನ್ಸ್ ತಗೊಂಡವ್ರು ತುಂಬ ಜಾಸ್ತಿ ಇದ್ದಾರೆ.
ವ್ಯಾಪಾರ ಮಾಡ್ದೇನೆ ಲೈಸೆನ್ಸ್ ತಗೊಂಡಿದ್ದಾರೆ.
ಇದೆಲ್ಲ ರದ್ದು ಮಾಡಿ, ಅವರಿಗೆಲ್ಲ ರದ್ದು ಮಾಡಿ ಒಂದ್ಸಲ ವ್ಯಾಪಾರ ಮಾಡೋರಿಗೆ ಯಾರಿದ್ದಾರೆ ಅವರನ್ನೆಲ್ಲ ನೋಡಿ, ಅವರನ್ನೆಲ್ಲ ಪರಿಗಣಿಸಿ ಅವರಿಗೆ ಲೈಸೆನ್ಸ್ ಕೊಟ್ಟು ಅವರಿಗೆ ಸರ್ಕಾರದಿಂದ ಬರೋ ಸಾಲ ಸೌಲಭ್ಯ ಇದೆಲ್ಲ ಮಾಡಿಕೊಡ್ಬೇಕು ಅಂತ ಹೇಳಿ.
ಬೀದಿ ವ್ಯಾಪಾರಿಗಳ ಸಂಘದ ತಾಲೂಕಾ ಅಧ್ಯಕ್ಷ ಸಂದೀಪ್ ಪೂಜಾರಿ ಮಾತನಾಡಿ, ಬೀದಿ ವ್ಯಾಪಾರಸ್ಥರು ಐಷಾರಾಮಿ ಜೀವನ ನಡೆಸುತ್ತಿಲ್ಲ. ದಿನಗೂಲಿ ಮಾಡಿ ಅದರಲ್ಲಿ ಬಂದ ಆದಾಯದಿಂದ ಮಕ್ಕಳ ಶಿಕ್ಷಣ, ಕುಟುಂಬ ನಿರ್ವಹಣೆ ನಡೆಸುತ್ತಿದ್ದಾರೆ. ಪರ್ಯಾಯ ವ್ಯವಸ್ಥೆ ಮಾಡದೆ ಏಕಾಏಕಿ ತೆರವುಗೊಳಿಸಿದ್ದಾರೆ. ಪಟ್ಟಣ ಪಂಚಾಯತ್ದವರಿಗೆ ಜವಾಬ್ದಾರಿ ಇದೆ. ಹಣ ವಸೂಲಿ ಮಾಡಿ ದೊಡ್ಡ ತಪ್ಪು ಮಾಡಿದ್ದಾರೆ. ಅವರಿಗೆ ಪರ್ಯಾಯ ವ್ಯವಸ್ಥೆ ಮಾಡಿಕೊಡಿ. ಮಾಡಿಕೊಡದೇ ಇದ್ದಲ್ಲಿ ಕಾನೂನು ಹೋರಾಟ ಮಾಡಬೇಕಾಗುತ್ತದೆ ಎಂದರು. ಬೀದಿ ಬದಿ ವ್ಯಾಪಾರಸ್ಥರ ಸಂಘದ ಸಂಸ್ಥಾಪಕ ಅಧ್ಯಕ್ಷ ಅಶೋಕ್ ಜಾದೂಗಾರ್ ಮತ್ತು ಪಟ್ಟಣದ ಬೀದಿ ವ್ಯಾಪಾರಸ್ಥರು ಉಪಸ್ಥಿತರಿದ್ದರು.
ನಾವು ಹೇಳ್ತಕ್ಕಂಥದ್ದು ಏನು ಅಂತ ಹೇಳಿದ್ರೆ, ಈಗಾಗಲೇ ಇಲ್ಲಿ ಇರ್ತಕ್ಕಂಥವ್ರು ಯಾರೂ ಸಹಿತ ಐಷಾರಾಮಿ ಜೀವನ ಮಾಡ್ತಕ್ಕಂಥವ್ರಲ್ಲ. ದಿನಗೂಲಿಯನ್ನು ಮಾಡಿಬಿಟ್ಟು ಅದರಲ್ಲಿ ಬಂದ ಆದಾಯದಿಂದ ತಮ್ಮ ಮಕ್ಕಳ ಶಿಕ್ಷಣ ಆಗಿರ್ಬೋದು, ಕುಟುಂಬದ ಜೀವನವನ್ನು ನಡ್ಸ್ಕೊಂಡು ಬಂದಿರ್ತಕ್ಕಂಥವ್ರು. ಏಕಾಏಕಿಯಾಗಿ ಒಂದೇ ಸಲ ಈ ರಸ್ತೆ ಬದಿ ಅಂಗಡಿಗಳನ್ನು ತೆರವುಗೊಳಿಸಿ ಅದಕ್ಕೆ ಪರ್ಯಾಯ ವ್ಯವಸ್ಥೆಯನ್ನು ಕೊಡದೆ ಮುನ್ಸಿಪಾಲ್ಟಿ, ಯಾಕೆ ಅಂತ ಕೇಳಿದ್ರೆ ಪ್ರತಿದಿನ ಶುಲ್ಕ ವಸೂಲಾತಿ ಮಾಡ್ತಕ್ಕಂಥದ್ದು ಮುನ್ಸಿಪಾಲ್ಟಿ, ಅದಕ್ಕೆ ಅವರಲ್ಲೂ ಒಂದು ಜವಾಬ್ದಾರಿ ಇರುತ್ತೆ. ನಾವು ವಸೂಲಿ ಮಾಡ್ತಿರ್ತಕ್ಕಂಥ ಹಣಕ್ಕೆ ನ್ಯಾಯಸಮ್ಮತವಾಗಿ ಅವರಿಗೊಂದು ಪರ್ಯಾಯ ವ್ಯವಸ್ಥೆ ನಾವು ಮಾಡಿಕೊಡ್ಬೇಕು, ಅದು ನಮ್ಮ ಜವಾಬ್ದಾರಿ ಹೇಳೋದು ಅವರಿಗೆ ಇರಬೇಕು. ಆದರೆ ಅವರ ಬೇಜವಾಬ್ದಾರಿತನದ ವರ್ತನೆ ಇದು ಅಂತ ನಮ್ಮ ಅಭಿಪ್ರಾಯ. ಯಾಕೆ ಕೇಳಿದ್ರೆ ಇವಾಗ ಕೇಳಿದ್ರೆ ಹೌದು ರೋಡಿಗೆ ಬರುತ್ತೆ, ಅದಕ್ಕೆ ಬರುತ್ತೆ ಅಂತಾರೆ. ಹಾಗಿದ್ಮೇಲೆ ಅವರು ಹಣ ವಸೂಲಿ ಮಾಡೋದು ದೊಡ್ಡ ತಪ್ಪು, ಆಯಿತಾ? ಹಾಗಾಗಿ ಇವತ್ತು ನಾವು ಮಾನವೀಯತೆ ದೃಷ್ಟಿಯಿಂದ ಎಲ್ಲರಲ್ಲೂ ಕೇಳ್ಕೊಳ್ಳೋದು, ಸೂಕ್ತವಾದ ಪರ್ಯಾಯ ವ್ಯವಸ್ಥೆಯನ್ನು ಈ ಬೀದಿ ವ್ಯಾಪಾರಿಗಳಿಗೆ ಮಾಡಿಕೊಡಿ. ಇಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ನಾವು ಈ ಬೀದಿ ವ್ಯಾಪಾರಿಗಳ ಸಂಘಟನೆ ಮುಖಾಂತರವಾಗಿ ಏನು ಕಾನೂನು ಪ್ರಕಾರವಾಗಿ ಹೋರಾಟ ಮಾಡಬೇಕು ಅದನ್ನು ಖಂಡಿತವಾಗಿ ಮಾಡಿ ಪ್ರತಿಯೊಬ್ಬ ಬೀದಿ ವ್ಯಾಪಾರಿಗಳಿಗೂ ಇದರಲ್ಲಿ ನ್ಯಾಯಸಮ್ಮತವಾದಂಥ ರೀತಿಯಲ್ಲಿ ನ್ಯಾಯವನ್ನು ಕೊಡಲಿಕ್ಕೆ ನಾವು ಸದಾ ಬದ್ಧರಿದ್ದೇವೆ ಅಂತ ಈ ಮೂಲಕ ತಿಳಿಸ್ತೇವೆ.